ನಮ್ಮ ಅಪ್ಪವರು ಕೂಡ ಸುಸ್ತಾಗ್ಬಿಟ್ಟಿದ್ಯಾ? ಸುಸ್ತಾಯ್ತಾ? ಸುಸ್ತಾಗ್ಬಿಟ್ಟಿದೆ ನೋಡಿ. ಬಂಡೆಯಲ್ಲಿ ತ್ರಿಶೂಲ ಬರ್ದಿದ್ದಾರೆ. ನಮ್ಮ ಅಪ್ಪವ್ರು ನೋಡ್ಬಿಟ್ಟು ಹಂಗೆ ಕೂತ್ಕೊಂಡಿದ್ದಾರೆ ನೋಡಿ. ಹೆಂಗಿದೆ? ಚೆನ್ನಾಗಿದೆ. ಬರ್ಬೋದಾ? ನೀನ್ ಹತ್ತಿ ಅಲ್ವಾ? ನೀನೇ ಹತ್ತಿ ಅಂದ್ರೆ ಇನ್ನು ನಮ್ಮ ಯೂಟ್ಯೂಬ್ ನೋಡೋರು ಹತ್ತಲ್ವಾ? ನೋಡಿ ಕನ್ನಡಕ ಎತ್ತಾ ಇದ್ದಾರೆ. ಹೂ ಕ್ಯಾಮ್ರಾ ತೋರಿಸ್ರೆ ಎಮ್ ಜಿ ಆರ್ ಆಗ್ಬಿಡ್ತಾರೆ ಅವರು. ಹಾ ನೋಡಿ ಹೆಂಗೆ ಎಮ್ ಜಿ ಆರ್ ಆಗ್ಬಿಟ್ಟಿದ್ದಾರೆ. ಹಾ ಹೆಂಗಿದೆ ಎಕ್ಸ್ಪೀರಿಯನ್ಸು? ಸೂಪರ್ ಆಗಿದೆಯಾ? ಹತ್ಬೋದಾ? ಇನ್ನೂ ಏನಿದೆ, ಇನ್ನು ಮುಂದೆ ಇದೆ ಬಾ. ಇಲ್ಲಿ ಇಲ್ಲೇ ಏನ್ ಮುಗ್ದೋಯ್ತು, ಇನ್ನು ಮುಂದೆ ಇದೆ, ಹತ್ತಿಸ್ತೀನಿ ಕರ್ಕೊಂಡೋಗಿ ಬನ್ನಿ. ಇಲ್ಲಿ ಏನಿದೆ ಇನ್ನು ಹೋಯ್ತಾ ಹೋಯ್ತಾ ಇರೋದೆ ಇದು. ಹ್ಮ್ ಕೊನೆಗೆ ನಾವು ಇಲ್ಲಿಂದ ಬಿಟ್ಟಿದೀವಿ ನೋಡಿ ಹೆಂಗಿದೆ ನೋಡಿ ಬೆಟ್ಟದಲ್ಲಿ ಹೆಂಗ್ ಹತ್ಕೊಂಡು ಹೋಗ್ಬೇಕು. ಇಲ್ಲಿಂದ ಸಮಾನವಾಗಿದೆ ಜಾಗ ಹತ್ಕೊಂಡು ಹೋಗಕ್ಕೆ, ಸ್ಟೆಪ್ ಇದೆ. ಮುಂದೆ ಹೋಯ್ತಾ ಹೋಯ್ತಾನೆ ಗೊತ್ತಾಗೋದು ಏನಿದೆ ಅಂತ. ನೋಡಿ ಆರಾಮಾಗಿ ಬರ್ಬೋದು. ನೋಡಿ ಮಳೆ ಊದು ನೀರೆಲ್ಲ ಹೆಂಗ ಸುರಿತಾ ಇದೆ, ಸ್ಟೆಪ್ಪಲ್ಲಿ ಬರ್ತಾ ಇದೆ. ಆದ್ರೆ ಇಲ್ಲಿ ಒಂದನ್ನ ನೋಡಕ್ಕೆ ಬೇಜಾರಾಗೋದು ಅಂದ್ರೆ ನೋಡಿ ಈ ತರ ಖಾಲಿ ಬಾಟ್ಲ್ಗಳನ್ನ ಅಲ್ಲಲ್ಲೇ ಬಿಸಾಕಿರೋದು, ಅದೊಂದೇ ಬೇಜಾರು. ನೀವ್ ಯಾರೇ ಬಂದ್ರು ಕೂಡ ಪ್ಲಾಸ್ಟಿಕ್ನ ಎತ್ಕೊಂಡ್ ಬಂದ್ಬೇಡಿ ದಯವಿಟ್ಟು. ತಗೋ ಬಂದ್ರು ರಿಟರ್ನ್ ತಗೊಂಡೋಗಿ ಬಿಸಾಕಿ ಡಸ್ಟ್ಬಿನ್ಗೆ ಅಂತ ನಂದ ಒಂದು ಸಣ್ಣ ರಿಕ್ವೆಸ್ಟು. ಬನ್ನಿ ಹೋಗೋಣ. ನೋಡಿ ಯಾವಾಗ ಬಿಡುತ್ತೆ ಅಂತ ನಮ್ಮಪ್ಪನು ಹೆಂಗ್ ಮೇಲೆ ಹೋಗ್ತಾ ಇದಾರೆ. ನೀರು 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 ಜರಿ ನೋಡಿ ಇಲ್ಲೆಲ್ಲ ನೀರು ತುಂಬಿದೆ ರಾತ್ರಿ ಮಳೆ ಊದಿರೋದಕ್ಕೆ. ಇಲ್ಲಿಂದ ಜಾಗ ಹೆಂಗ್ ಆಗ್ಬಿಟ್ಟಿದೆ ಅಂದ್ರೆ ಫುಲ್ ಕಡ್ದಾಗ್ಬಿಟ್ಟಿದೆ, ಹತ್ತೋದಕ್ಕೆ ಮೇಡ್ ಮೇಡ್ ಆಗ್ಬಿಟ್ಟಿದೆ. ನಮ್ಮಪ್ಪ ಮಂಡಿ ಮೇಲೆ ಕೈಯ ಇಟ್ಕೊಂಡು ಇಟ್ಕೊಂಡು ಹತ್ತಾ ಇದ್ದಾರೆ ನೋಡಿ ಹೆಂಗ್ ಹತ್ತಾ ಇದ್ದಾರೆ ಅಂತ. ಓಹ್ ಇಲ್ಲಿಂದ ಇನ್ನೂ ಸಾಕಷ್ಟು ಮೇಲೆ ಹತ್ಬೇಕು ನಮ್ಗೆ. ಬಂದಾಗ ನೋಡಿ ಇಲ್ಲೊಂದು ತ್ರಿಶೂಲಗಳು ಮೂರು ಇಟ್ಟಿದ್ದಾರೆ, ಕಾಣಕ್ ಸಿಗ್ತಾ ಇದೆ. ಟಯರ್ಡ್ ಆಗ್ಬಿಟ್ಟಿದ್ದಾರೆ ನೋಡಿ, ಕೂತ್ಕೊಂಡು ಟಯರ್ಡ್ ಆಗ್ಬಿಟ್ಟಿದ್ದಾರೆ ನೋಡಿ. ಹೆಂಗಿದೆ nature ಕಾಡೊಳಗಡೆ ನೋಡಿ. ಹಿಂಗ್ ಹತ್ಕೊಂಡು ಹೋಗ್ಬೇಕು ನಾವು. ನೂರ್ ನೂರು ಸ್ಟೆಪ್ಗೆ ಕೂತ್ಕೊತಾ ಇದ್ದಾರೆ ನಮ್ ಡ್ಯಾಡಿ. ಇನ್ನು ಮುಂದೆ ಹೆಂಗೋ ಗೊತ್ತಿಲ್ಲ ಹೆಂಗ್ ಹತ್ತಾರೋ. ಬನ್ನಿ ಹೋಗೋಣ.
ಹತ್ತಣ ಬೆಟ್ಟನ, ದೇವಸ್ಥಾನಕ್ಕೆ ಹೋಗೋಣ. ನಮ್ಮ ಶಿವನು ಎಲ್ಲೋ ಕೂತಿದ್ದಾನೆ ಅಂತ ನಾವು ಅವನ್ ನೋಡೋಕ್ಕೆ ಇವಾಗ ಹತ್ಕೊಂಡು ಹೋಗ್ತಾ ಇದೀವಿ.
ಎಲ್ಲೋ ಕೂತಿದೆ ಮೇಲೆ.
ಬನ್ನಿ ಹೋಗೋಣ. ಹಾಂ, ಇವು ಇನ್ನೂ ಎಷ್ಟು ಸುತ್ತ ಹಾಕೊಂಡು ಹೋಗ್ಬೇಕು ಅಂದರೆ ನಾವು ಹಿಂಗಿಂದ ಸುತ್ತ ಹಾಕೊಂಡು ಅಲ್ಲಿ ಟಾಪ್ಗೆ ಹೋಗ್ಬೇಕು. ಇವಾಗ ನನ್ನ ಹಿಂದೆ ಕಾಣಿಸ್ತಾ ಇದೆ ನೋಡಿ ಕೈಲಾಸ, ನೋಡಿ ಸ್ವರ್ಗ ಮೇಲೆ ಹೆಂಗೆ ಕಾಣಿಸ್ತಾ ಇದೆ ಅಂತ, ಅಷ್ಟು ಚೆನ್ನಾಗಿದೆ ಇಲ್ಲಿಂದ ನೋಡೋಕ್ಕೆ. ಇನ್ನೂ ಟಾಪಲ್ಲಿ ಹೋಗಿ ನೋಡಿದ್ರೆ ಹೆಂಗಿರುತ್ತೆ ನೋಡೋಕ್ಕೆ. ನೋಡಿ ಎಷ್ಟು, ನೋಡಿ ಹೆಂಗಿದೆ ನೋಡಿ ಜಾಗ ಹೆಂಗಿದೆ. ಶಿವನು ಯಾಕೆ ಅಲ್ಲೋಗಿ ಕೂತ್ಕೊಂಡಿದ್ದಾನೆ? ಹಾಂ ನೋಡಿ ಎಷ್ಟು ಹೈಟಲ್ಲಿದ್ದಾನೆ ದೇವರು, ನೋಡಿ ಹೆಂಗಿದೆ ಅಂತ. ಅಬ್ಬಾ ಸಖತ್ ಮಾತ್ರ. ನೋಡಿ ನಮ್ಮ ಅಪ್ಪವರು ಹಂಗೆ ಹತ್ಕೊಂಡು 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 ಹೋಗ್ತಾ ಇದ್ದಾರೆ. ನೋಡಿ ಅಲ್ಲಿ ಅಲ್ಲಿಗೆ ಹತ್ತಬೇಕು ನಾವು. ನೋಡಿ ಹಿಂಗೆ ಹತ್ಕೊಂಡು ನಡ್ಕೊಂಡು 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 ಹೋಗ್ತಾ ಇದ್ದೀವಿ. ಮಂಜು ನೋಡಿ ಅಲ್ಲಿ ಮಂಜು ಹೆಂಗಿದೆ ಅಂತ ಮೇಲೆ. ಹೂ ಆಕಾಶನೇ ಬೆಟ್ಟಕ್ಕೆ ತಾಕ್ದಂತೆ ಇದೆ, ಬೆಳ್ಳಿ ಮಂಜು. ಹಾಂ, ಆಲ್ರೆಡಿ ನಮಗೆ ಸುಸ್ತು ಸ್ಟಾರ್ಟ್ ಆಗ್ಬಿಟ್ಟಿದೆ. ಎನರ್ಜಿ ಕೊಡಪ್ಪ ಶಿವಪ್ಪ, ಎನರ್ಜಿ ಕೊಡು ಅಂತ ಕೇಳ್ತಾ ಹತ್ತಣ. ಹಾಗೆ ಬಂದಾಗ ನಮಗೆ ಮತ್ತೆ ಒಂದು ದೇವಸ್ಥಾನ ಸಿಗ್ತಾ ಇದೆ ಇಲ್ಲಿ ನೋಡಿ. ಶಿವ ಪಾರ್ವತಿ ಇರುವಂಥ ಜಾಗಕ್ಕೆ ನಾವು ಇವಾಗ ಬಂದಿದ್ದೀವಿ. ನೋಡಿ ಇಲ್ಲಿ ಯಾರೂ ಇಲ್ಲ. ಇಲ್ಲಿ ವಿಷಯನ ಕೇಳೋಣ ಅಂದರೆ ಇಲ್ಲಿ ಕೈ ಮುಗಿದು ಇಲ್ಲಿಂದ ಹೊರಡೋಣ ಅಲ್ವಾ. ಯಾರೂ ಇಲ್ಲ. ಇಲ್ಲಿ ವಿಷಯನ ಕೇಳೋಣ ಅಂದರೆ ಅಲ್ಲಿಂದ ಸುಮಾರು ಒಂದು ಐನೂರು ಮೆಟ್ಲು ಹತ್ಕೊ ಬಂದರೆ ಈ ಸ್ಥಳಕ್ಕೆ ಬರ್ತೀವಿ ನಾವು. ಇಲ್ಲಿ ನೋಡೋಕೆ ಸಿಗುತ್ತೆ ಶಿವ ಪಾರ್ವತಿ ಮತ್ತು ನಾಗರ ಶೆಡೆ ಇಟ್ಟಿದ್ದಾರೆ. ಇಲ್ಲಿ ಪೂಜೆ ಮಾಡ್ತಾರೆ. ನೀವೆಲ್ಲ ಬಂದಾಗ ನೋಡ್ಬೋದು ಇದನ್ನೆಲ್ಲ. ಒಳ್ಳೆ ಜಾಗ. ಹಂಗೆ ಚಿಕ್ಕದಾಗಿ ಒಂದು ಫಾಲ್ಸ್ ಹರಿತಾ ಇದೆ ಕೆಳಗಡೆ, ಬನ್ನಿ ತೋರಿಸ್ತೀನಿ. ಹೂ ಆಲ್ರೆಡಿ ಹತ್ತಿ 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 ಸುಸ್ತಾಗ್ಬಿಟ್ಟಿದೆ ನಮಗಂತೂ. ನೋಡಿ ಹೆಂಗೆ ಹರಿತಾ ಇದೆ ಚಿಕ್ಕ ಫಾಲ್ಸು. ಮಳೆ ಬಿದ್ದಿರೋದ್ರಿಂದ ಈ ಫಾಲ್ಸ್ ಹಿಂಗೆ ಹರಿತಾ ಇದೆ ನೋಡಿ. ಅಲ್ಲಿ ನೋಡಿ ಹೆಂಗೆ ಹರಿತಾ ಇದೆ ನೋಡಿ ಫಾಲ್ಸ್. ಚಿಕ್ಕ ಫಾಲ್ಸ್ ಇದು, ಹೆಂಗೆ ಹರಿತಾ ಇದೆ.
ಮಳೆ ಬಿದ್ದ ಕಾರಣದಿಂದ ಅಲ್ಲಲ್ಲಿ ಚಿಕ್ಕ ಚಿಕ್ಕ ಫಾಲ್ಸ್ಗಳು ಕಾಣಿಸ್ತಾ ಇದೆ. ಆ ಚೆನ್ನಾಗಿದೆ. ನಮ್ಮಪ್ಪನು ನನ್ನೇ ಬಿಟ್ಬಿಟ್ಟು ಹೋಗ್ಬಿಟ್ನು. ನೋಡಿ ನೀರು ಮೆಟ್ಲಲ್ಲೆಲ್ಲ ನೀರು ಹರ್ಕೊಂಡ್ ಬರ್ತಾ ಇದೆ. ಹಂಗೆ ನನ್ ಮುಂದೆ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಅಂತ ನೋಡಿ, ಹೆಂಗ್ ಕಾಣಿಸ್ತಾ ಇದೆ ಹಿಂದೆ nature. ಬಿಸಿಲು ಬಂದ್ಬಿಟ್ಟಿದೆ, ಸೂರ್ಯ ಬಂದ್ಬಿಟ್ಟವನೆ. ಈಗ ನಾವ್ ಹತ್ತೋದೇ ಬಾಕಿ ಇರೋದು. ಹ್ಮ್ ಇನ್ನು ಎಷ್ಟು ದೂರ ಹತ್ಬೇಕು ಏನು ಅಂತ ಗೊತ್ತಿಲ್ಲ. ಹಬ್ಬ ನೋಡಿ ಹೆಂಗ್ ಕಾಣಿಸ್ತಾ ಇದೆ nature ಅಂತೂ ಸೂಪರ್ ಆಗಿ ಕಾಣಿಸ್ತಾ ಐತೆ. ಹಾ ಮಳೆ ಬಿದ್ದಿರೋದಕ್ಕೂ ಅದಕ್ಕೂ ಅಲ್ಲಲ್ಲಿ ಜುಯ್ ಅಂತ ನದಿ ಚಿಕ್ಕ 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 ಫಾಲ್ಸ್ಗಳು ಹರಿತಾ ಇದೆ. ಅಷ್ಟು ಚೆನ್ನಾಗಿದೆ ನೋಡೋಕೆ. ಸೌಂಡು ಅದೇ ತರ ಕೇಳಿಸ್ತಾ ಇದೆ. ಬನ್ನಿ ಹತ್ತೋಣ, ಇನ್ನೂ ಹತ್ಬೇಕು. ನೋಡಿ ಹೆಂಗ್ ಹತ್ತಾ ಇದಾರೆ, ಅಲ್ಲಿ ಹೆಂಗ್ ಇಳಿತಾ ಇದಾರೆ, ಯಾವ ತರ ಜಾಗ. ಅಲ್ಲಿ ನೋಡಿ ಫಾಲ್ಸು. ಹೋಗ್ತಾ ಆಂದ್ವೇಲಿ ನಾವು ಒಳಗಡೆ ಬಂದ್ರೆ ಚಿಕ್ಕದಾಗಿ ಒಂದು ಫಾಲ್ಸ್ ಹರಿತಾ ಇದೆ. ನೋಡಿ ಹೆಂಗಿದೆ ಅಂತ. ನನ್ನ ಹಿಂದೆ ಸಖತ್ತಾಗಿ ಹರಿತಾ ಇದೆ ಚಿಕ್ಕ ವಾಟರ್ ಫಾಲ್ಸು. ನೋಡಿ ಅಲ್ಲಿ, ಅಲ್ಲಿ ನೋಡಿ, ಅಲ್ಲಿ ಚಿಕ್ಕದಾಗಿ ಹರಿತಾ ಇದೆ. ನೋಡಿ ಹೆಂಗಿದೆ ಅಂತ. ನೈಟ್ ಎಲ್ಲ ಮಳೆ ಊದಿದೆ, ಸದ್ಯಕ್ಕೆ ಇಷ್ಟು ನೀರು ಬಂದಿದೆ. ನೋಡಿ ಹೆಂಗ್ ಹರಿತಾ ಇದೆ. ಹಬ್ಬ ಮಾಡಿ ಕುಡಿಯೋದು ಬಿಟ್ಬಿಟ್ಟು ಹಿಂದ್ಗಡೆಯಿಂದ ಕಚ್ಚಿ ಕಚ್ಚಿ ಕುಡಿತಾ ಇದಾರೆ ನೀರ್ನ. ಓಹೋ ಓಹೋ, ಎಂತ talented talented boy. Oh my god. ನೋಡಿ ನಾವ್ ಎಲ್ಲಿಗೆ ಹೋದ್ರು ಕೂಡ ನಮ್ಮ ಬಜರಂಗಿಯವರು ಹೆಂಗ್ ಕೂತ್ಕೊಂಡಿದ್ದಾರೆ ಅಂತ ನಮ್ಮನ್ನೇ ಗುರಾಯಿಸ್ತಾರೆ. ನೋಡಿ ನೋಡಿ ಎಷ್ಟು ನಮ್ಮನ್ನೇ ಎದುರಿಸ್ತಾರೆ. ವಾ ನೋಡಿ ಇಬ್ರು ಏನ್ ನೋಡ್ಕೊತಾ ಇದಾರೆ ಇಬ್ರು.
ನೋಡಿ ನೋಡಿ.
ನೋಡಿ ಹೆಂಗ್ ನೋಡ್ಕೊತಾ ಇದಾರೆ ಇಬ್ರು ಕೂತ್ಕೊಂಡು. ಹಳ್ಳಿಗಳ ಕಡೆ ಒಬ್ರಿಗೆ ಒಬ್ರು ಏನ್ ನೋಡ್ತಾರಲ್ಲ ಅದೇ ಸ್ಟೈಲಲ್ಲಿ ಎರಡು ಏನ್ ನೋಡ್ಕೊಂಡು ಹೆಂಗ್ ಕೂತಿದೆ ನೋಡಿ, ಹೆಂಗ್ ಗುರಾಯಿಸ್ತಾ ಇದೆ ನನ್ನನ್ನೆಯ ನೋಡಿ. ಭಯನೇ ಇಲ್ಲ ಒಂಚೂರು. ನೋಡಿ ಹೆಂಗ್ ಏನ್ ನೋಡ್ತಾ ಇದೆ, ಏನ್ ನೋಡ್ಕೊಂಡು ಕೂತಿದೆ. ಇಬ್ರು ಬರ್ತಾರೆ ಇಬ್ರು. ಹ್ಮ್ ಎಷ್ಟು ಗುರಾಯಿಸ್ತಾರ ನೋಡು. ಹ್ಮ್ ನೋಡಿ ಇನ್ನು ಎಷ್ಟು ದೂರ ಹತ್ಬೇಕು ಅಂತ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ತುದಿಗೆ ಹತ್ಬೇಕು. ನಾವು ಹತ್ತಾ ಇದೀವಿ, ಸುಮಾರು ಒಂದು ಸಾವಿರ ಮೆಟ್ಲನ್ನ ಹತ್ತಿದೀವಿ ಇವಾಗ. ಸ್ವಲ್ಪ ಹೋಗ್ತಾ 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 ಹಿಂಗ ಆಗ್ತಾ ಇದೆ, ಇನ್ನು ಹತ್ಬೇಕು.
ಬಾ ಕಷ್ಟ ಆಗ್ತಾ ಇದೆ. ಹಾ ಮಂಕಿಗಳು ನೋಡಿ ಹತ್ತ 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 ಸುಸ್ತಾಗ್ಬಿಟ್ಟಿದೆ ನೋಡಿ. ಎಲ್ಲ ಕೂತ್ಕೊಂಡು ಕಪಿಗಳು ನೋಡಿ ಹೆಂಗೆಲ್ಲ ಮಾಡ್ತಾ ಇದೆ. ಕೊನೆಗೂ ನಾವು ಮೆಟ್ಟಲ್ನ ಮುಗಿಸಿದೀವಿ. ಆ ಇವಾಗ ನಮ್ಗೆ ಸಿಗ್ತಾ ಇರೋದು ಕಲ್ಲು ಬಂಡೆಗಳು. ಇದನ್ನ ಮೇಲೆ ಹತ್ಕೊಂಡು ಹೋಗ್ಬೇಕು ಇವಾಗ. ನೋಡಿ ಹೆಂಗಿದೆ. ಇಲ್ಲಿಗೆ ಎಂಡಿಂಗು, ಲಾಸ್ಟು ಎಂಡಿಂಗು. ಇಲ್ಲಿಂದ ಕಲ್ಗಳು ನೋಡಿ ಹೆಂಗಿದೆ. ಅಲ್ಲಿಗೆ ಲಾಸ್ಟು, ಎಲ್ಲ ಅಲ್ಲಿ ಕೂತಿದ್ರಲ್ಲ ಅಲ್ಲಿಗೆ ಸ್ಟೆಪ್ಪು ಲಾಸ್ಟು. ಇನ್ನು ಮೇಲೆ ಹತ್ಬೇಕು ಹಿಂಗೆ ಮೇಲೆ ನೋಡಿ, ಮೇಲೆ ಹತ್ಬೇಕು ಹೆಂಗಿದೆ ಅಂತ. ಬನ್ನಿ ಹೋಗೋಣ. ಇನ್ನೂ ಟಾಪಲ್ಲಿ ಇನ್ನೂ ಹತ್ತೋದಿದೆ ತುಂಬಾ. ಹತ್ತಾ ಇದಾರೆ ಹುಡುಗರು ಅಂತ ನೋಡಿ ಎಷ್ಟು ಕಷ್ಟ ಇದೆ ನೋಡಿ. ಈ ತರ ಬಂಡೆಗಲ್ಲು ಮಾತ್ರ ಇರೋದು ನೋಡಿ. ಹೆಂಗ್ ಹತ್ಬೇಕು ಮೇಲ್ಕೆ, ಟಾಪ್ ಇಂದ ಟಾಪ್ ಇಂದ ಟಾಪು ಹೆಂಗೆಲ್ಲ ಹತ್ತಾ ಇದಾರೆ ಹುಡುಗರು.
ತಾತ ಬರ್ತಾರೆ ಹೇಳಿ ಹೇಳ್ತಾರೆ.
ಹಾ ಹ್ಞೂ ಒಂದ್ ಬಂಡದ ಹತ್ರ ಕೂತಿದೀವಿ. ಇಲ್ಲಿ ನೋಡಿ ಹೆಂಗಿದೆ ಅಂತ, ಎಷ್ಟು ಮೇಲೆ ಹತ್ಬೇಕು ಇಲ್ಲಿ ನೋಡಿ. ಕಲ್ಲು ಗುಂಡು ಬಂಡೆನೇ ಇರೋದು ನೋಡಿ ಹೆಂಗ್ ಹತ್ಕೊಂಡು ಹೋಗ್ತಾ ಇದಾರೆ. ಆ ಸಿಕ್ಕಾಪಟ್ಟೆ ಟಫ್ ಆಗ್ತಾ ಇದೆ ಈ ಕಡೆಯಿಂದ. ನೋಡ್ಬೇಕು ಇನ್ನು ಮೇಲೆ ಹತ್ತೋದು ಎಷ್ಟು ಟಫ್ ಇದೆ ಅಂತ. ಕನ್ನಡದವ್ರು ಒಬ್ರು ಹತ್ಕೊಂಡ್ ಬರ್ತಾ ಇದಾರೆ ಮೇಲೆ. ನೋಡಿ ಎಷ್ಟು ಕಷ್ಟ ಇದೆ ಅಂತ. ಜಾಗ ಅಷ್ಟು ಕ್ರಿಟಿಕಲ್ ಆಗಿದೆ ಜಾಗ ಇಲ್ಲಿ. ಬನ್ನಿ ಅವ್ರನ್ನೇ ಕೇಳೋಣ, ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಈ ದೇವಸ್ಥಾನದಲ್ಲಿ ಬಂದಾಗ. ನೋಡಿ ಏಜ್ ಆಗಿದೆ ಅವ್ರಿಗೆ, ಆದ್ರೂನು ಈ ದೇವಸ್ಥಾನಕ್ಕೆ ಹತ್ಕೊ ಬರ್ತಾ ಇದಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಬನ್ನಿ ಅವ್ರ ಹತ್ರ ಕೇಳೋಣ, ಆ ಅವ್ರೇನಂತಾರೆ ಈ ಜಾಗದ ಬಗ್ಗೆ ಆಗ್ಲಿ, ಇಲ್ಲಿನ ಟ್ರೆಕ್ಕಿಂಗ್ ಆಗ್ಲಿ ಹೆಂಗಿದೆ ಏನು ಅಂತ ಕೇಳೋಣ ಅವ್ರ ಬಾಯಿಂದ.
ಇಲ್ಲ ಮ್ಯಾಕ
ಸರ್ ನಿಮ್ಮ ಹೆಸರು?
சரவணன்,
ಸರ್ವಣನ್. ಸರ್ ಎಲ್ಲಿಂದ ಬರ್ತಾ ಇರೋದು ನೀವು?
கோயம்புத்தூர்.
ಕೊಯಮತ್ತೂರು. ಹೆಂಗಿದೆ ಸರ್ ಇದು? ಎಷ್ಟನೇ ಬಾರಿ ಬರ್ತಾ ಇರೋದು ನೀವು?
ಎರಡಾவது தடவை.
ಎರಡನೇ ಟೈಮಲ್ಲಿ ಬರ್ತಾ ಇರೋದಾ?
ம் ம் ம்
ಆ ಸರ್ ಹೆಂಗ ಅನಿಸ್ತಾ ಇದೆ ನಿಮ್ಗೆ ಇದು ಜಾಗ?
இது அவனோட நம்பிக்கையில வருது. அவ காப்பாத்தந்து இதில் தான்.
ಓಕೆ.
ஆ சிவனே சிவன சிவனே துணை.
ಹಾ ಹ್ಮ್
அவனின்றி ஒருவனும் அசையாது.
ಅಂದ್ರೆ ನಿಮ್ ಏಜ್ ಅವರೆಲ್ಲ ಬಂದ್ರೆ ಆರಾಮಾಗಿ ಹತ್ಕೊಂಡು ಹೋಗ್ಬೋದು, ಏನು ತೊಂದ್ರೆ ಏನಿಲ್ಲ.
ஆ nice experience, well experience experience Sunday வீட்டில் வந்து well experience.
Well experience, ಒಳ್ಳೆ ಎಕ್ಸ್ಪೀರಿಯನ್ಸ್.
சிவனோட அருள் கிடைச்சனால தான் இங்கே வர முடியுது.
ಆ ಬನ್ನಿ, ಅವ್ರು ಹೇಳ್ತಾ ಇದಾರೆ ಎಲ್ಲರೂ ಬರ್ಬೋದು, ಏಜ್ ಆಗಿದ್ರು ನಿಮ್ ಕೈಯಲ್ಲಿ ಹತ್ತಕ್ಕಾಗತ್ತೆ ಅನ್ನೋ ಶಕ್ತಿ ಇದ್ರೆ ಬರ್ಬೋದು. ಆ ಅವರು ಇದು ಎರಡನೇ ಸಾರಿ ಬರ್ತಾ ಇರೋದಂತೆ ದೇವಸ್ಥಾನಕ್ಕೆ.
ಇದು ದೇವ್ರ ಶಕ್ತಿಯಿಂದ ಬರ್ತದೆ.
ಚೆನ್ನಾಗಿದೆ, ಬರ್ಬೋದು. ಆ ದೇವ್ರ ಶಕ್ತಿ ನಮ್ಮನ್ನ ಕರೆಸ್ಕೊಂತಾನೆ ದೇವ್ರು ಅಂತ ಹೇಳ್ತಾ ಇದಾರೆ.
ದೇವ್ರ ಶಕ್ತಿ ನಮ್ಮನ್ನ ಅವನೇ ಕಾಪಾಡ್ತಾನೆ.
ಆ ಬನ್ನಿ ಹೋಗೋಣ, ಇನ್ನು ಮೇಲೆ ಸಾಕಷ್ಟು ತಿಳ್ಕೊಳ್ಳೋದಿದೆ. ನೋಡಿ ಹೆಂಗ್ ಕಾಣಿಸ್ತಾ ಇದೆ, ನನ್ನ ನಿಮ್ಗೆ ಕಾಣಿಸ್ತಾ ಇರ್ಬೋದು ಹೆಂಗ್ ಬೆಟ್ಟ ಎಷ್ಟು ಟಾಪ್ ಅಲ್ಲಿ ಇದೆ ಅಂತ. ಎಷ್ಟು ಕಲ್ಗಳು ನೋಡಿ, ಬಂಡೆ ಎಲ್ಲ ಹತ್ಬೇಕು, ಇನ್ನುವೆ ಸಾಕಷ್ಟು ದೂರ ಹತ್ಕೊಂಡು ಹೋಗ್ಬೇಕು ಇನ್ನುವೆ.
ಇನ್ನು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನಾವು ಸುಮಾರು ಬಿಟ್ಟು ಆಲ್ರೆಡಿ ಒಂದ್ ಮೂರ್ ಅವರ್ ಆಗಿದೆ. ನೋಡಿ ಬಂಡೆಗಳು ನೋಡಿ, ಈ ಬಂಡೆಗಳಲ್ಲಿ ಹೆಂಗ್ ಹತ್ಬೇಕು ಅಂದ್ರೆ ಇಳಿಯೋದು ಕಷ್ಟ, ಹತ್ತೋದು ಕಷ್ಟ. ಅಷ್ಟು ಜೋಪಾನವಾಗಿ ಹತ್ಬೇಕು.
ಈ ಕಡೆ ಬನ್ನಿ.
ಎಷ್ಟು ಕಷ್ಟ ಇದೆ ಅಂದ್ರೆ ಅಷ್ಟು ಟೊಪ್ಪಿದೆ. ಆ, ಬನ್ನಿ ಹೋಗೋಣ, ಇನ್ನು ಸಾಕಷ್ಟು ದೂರ ಬೆಟ್ಟ ಹತ್ತೋದಿದೆ. ಆ, ಹತ್ತೋಣ. ನಮ್ಗೆ ಆಲ್ರೆಡಿ ಸುಸ್ತಾಗ್ತಾ ಇದೆ ಹತ್ತಿ ಹತ್ತಿ ಹತ್ತಿ. ಬನ್ನಿ ಮುಂದೆ ಸಿಗ್ತೀನಿ. ಇನ್ನು ಹೋಯ್ತಾ ಹೋಯ್ತಾ ಇನ್ನು ಏನೇನಿದೆ ಅಂತ ತೋರಿಸ್ತೀನಿ. ನೋಡಿ, ಎನರ್ಜಿ ಎನರ್ಜಿ ಡ್ರಿಂಕ್ನ
ಬೇಕ ಬ್ರೆಡ್ ಬೇಕಿದೆಯಾ?
ಆ ತಗೋತಾ ಇದ್ದಾರೆ. ಬ್ರೋ, ನಿಮ್ಮ ಆ, ಕನ್ನಡ ಬರುತ್ತಾ ಬ್ರೋ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ ಸ್ವಲ್ಪ ಬರುತ್ತೆ.
ಕೊಯಂಬತ್ತೂರು ಕನ್ನಡ,
ಕೊಯಂಬತ್ತೂರ್ ಕನ್ನಡ. ಎಲ್ಲಿಂದ ಬಂದಿರೋದು ನೀವು?
ಕೊಯಂಬತ್ತೂರ್ಲಿಂದ ಬರ್ತೀನಿ.
ಕೊಯಂಬತ್ತೂರಿಂದ. ಹೆಂಗಿದೆ ಬ್ರೋ ಎಕ್ಸ್ಪೀರಿಯನ್ಸು?
ಮೂರು ಸಾತಿ ಬರೋದು.
ಓಕೆ, ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಸೂಪರ್ ಇರೋದು.
ಹತ್ತಕ್ಕೆ ಹೆಂಗಿದೆ?
ನಮ್ಮ ದೇವ್ರನ್ನ ನೋಡಕ್ಕೆ ಮಾತ್ರ ಬರೋದು.
ಬರೋದು ಅಲ್ವಾ? ಅವನೇ ಕರೆಸ್ಕಂತಾನೆ, ನಾ ಅವನ್ ಕರೆಸ್ರ ಮಾತ್ರ ಬರಕ್ಕಾಗೋದು ಇಲ್ಲಿಗೆ ಅಲ್ವಾ?
ಅವ್ನು ಕಳ್ಸಿದ್ರೆ ಮಾತ್ರ ಬರೋದು.
ಬನ್ನಿ, ನಮ್ ಕೊಯಂಬತ್ತೂರ್ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅವ್ರನ್ನು ಕೇಳ್ ಕೇಳಿದ್ದಾಯ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ. ನಾವು ನೋಡಕ್ಕೆ ಬರ್ತೀವಿ ಅಂದ್ರು ಆಗಲ್ಲ, ಅವನ್ ಕರಿಬೇಕು ನಮ್ಮನ್ನ, ಹಾಗಾದ್ರೆ ಮಾತ್ರ ಬರಕ್ ಸಾಧ್ಯ ಇಲ್ಲಿಗೆ ಅಂತ ಜಾಗ. ಬನ್ನಿ, ಇನ್ನೂ ಹೋಯ್ತಾ ಹೋಯ್ತಾ ನಿಮ್ಗೆ ಇನ್ನೂ ತೋರಿಸ್ತೀನಿ.
ನೋಡಿ, Jai Kannada.
Thank you bro, Jai Karnataka bro. ಆ ಇನ್ನೂ ಸಾಕಷ್ಟು ಮೇಲೆ ಹತ್ತೋಣ. ಆ ಬನ್ನಿ, ಬ್ರೆಡ್ ತಿಂತ ಕೂತವ್ರೆ. ಬನ್ನಿ ಹೋಗೋಣ ಬನ್ನಿ. ಹೆಂಗಿದೆ ಎಕ್ಸ್ಪೀರಿಯನ್ಸು? ಚೆನ್ನಾಗಿದೆಯಾ? ಹತ್ಬೋದಾ? ಬರ್ಬೋದಾ?
ಇದು ನಿಧಾನವಾಗಿ ನಿಧಾನ ಕಷ್ಟ.
ಹಾ ಅಷ್ಟೇ.
ಪೀಡತ್ತೆ
ಓ ಹಂಗೆ. ಹಾ ಹಬ್ಬ ಹೆಂಗೆಲ್ಲ ಹತ್ಕೊಂಡು ಹೋಗ್ಬೇಕು. ಮನೆಗೂ ನಾವು ಹತ್ಕೊಂಡು ಒಂದು ಜಾಗಕ್ಕೆ ಬಂದಿದ್ವಿ. ಇಲ್ಲಿ ನಿಮ್ಗೆ ಹಳೆಯ ದೇವಸ್ಥಾನಗಳು ಸಿಗ್ಬೋದು. ಈಶ್ವರ ಮತ್ತೆ ಮುರುಘ ಮತ್ತೆ ಗಣೇಶ ಆ ದೇವಸ್ಥಾನ ಸಿಗ್ಬೋದು ನಿಮ್ಗೆ ನೋಡೋದಕ್ಕೆ. ನೋಡಿ ಇಲ್ಲಿ ಬಂದು ಎಂಟ್ರೆನ್ಸ್ ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಂದು ಕೈ ಮುಗಿದು ಇಲ್ಲಿಂದ ನೋಡಿ, ಕೈ ಮುಗಿದು ಇಲ್ಲಿಂದ ಹೋಗ್ಬೇಕು. ಅಲ್ಲಿಂದ ಬೆಟ್ಟ ಹತ್ರ ಬಂದ್ಮೇಲೆ ನಮ್ಗೆ ಶಿವನ್ ಸಿಗ್ತಾರೆ. ಶಿವನ್ಗೆ ಕೈ ಮುಗಿದು ಇಲ್ಲಿಂದ ಹೊರಡ್ಬೇಕು. ಇಲ್ಲಿಂದ ಕೈ ಮುಗಿದು ಶಿವನ್ಗೆ ಮತ್ತೆ ಹಿಂಗೆ ಬಂದ್ರೆ ಆ ಇಲ್ಲೂ ದೇವರಿದೆ, ಮುರುಘನ್ ಇರ್ಬೋದು. ಹ್ಮ್ ಹಂಗೆ ಇನ್ನು ಈ ಕಡೆ ಬಂದ್ರೆ ಆ ಅಷ್ಟೇ ಲಾಸ್ಟು ನಿಮ್ಗೆ ಕಾಣಿಸ್ತಿರ್ಬೋದು, ಅಲ್ಲೆಲ್ಲ ಲೇಡೀಸ್ ಇಳ್ಕೊಂಡ್ ಬರ್ತಾ ಇದಾರೆ. ಇನ್ನು ಈ ಕಡೆಯಿಂದ ನೋಡೋದಾದ್ರೆ ವ್ಯೂ ಹೆಂಗಿದೆ ಅಂತ ತೋರಿಸ್ತೀನಿ. ಆ ನೋಡಿ ಹೆಂಗಿದೆ ಅಂತ. ನಮ್ ಬ್ಯಾಕು ನಾವು ಎಷ್ಟು ದೂರ ಹತ್ಕೊಂಡ್ ಬಂದಿದೀವಿ ಅಂದ್ರೆ ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ, ನಾನು ಅಲ್ಲಿಂದ ಹತ್ಕೊ ಬಂದಿದೀವಿ. ಇವಾಗ ಸುಮಾರು ಒಂದು ಹಾಫ್ ಇದಕ್ಕೆ ಬಂದಿದೀವಿ ಇವಾಗ. ಆ ಬನ್ನಿ ನೋಡಿ, ನಮ್ ಹಿಂದೆ ಕಾಣಿಸ್ತಾ ಇದೆ ಬೆಟ್ಟ. ಆ ಟಾಪ್ಗೆ ನಾವು ಹೋಗ್ಬೇಕು. ಆ ಬನ್ನಿ ಹೋಗೋಣ. ಇನ್ನು ಸಾಕಷ್ಟು ಮಾಹಿತಿಗಳನ್ನ ಕೊಡ್ತೀನಿ ನಾನು ಹೋಗ್ತಾ. ಇನ್ನು ಏನೇನಿದೆ, ಇನ್ನು ಹೆಂಗ್ ಹತ್ಬೇಕು ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಹಂಗೆ ಬನ್ನಿ. ನೋಡಿ, ನಮ್ಮ ಅಪ್ಪವ್ರೇ ನಮ್ಮನ್ನ ಬಿಟ್ಟು ಮುಂದೆ ಹೋಗ್ತಾ ಇದ್ದಾರೆ. ಆ ಹೆಂಗಿದೆ ಹತ್ತೋದಕ್ಕೆ ಜಾಗ ಅಂತೂ ಸುಸ್ತಾಗ್ತಾ ಇದೆ. ಅಲ್ಲೊಂದು ನಾರ್ಮಲ್ ಆಗಿತ್ತು, ಆದ್ರೆ ಇಲ್ಲಿ ಹೆವಿ ಸುಸ್ತಾಗ್ತಾ ಇದೆ. ಆ ಅಂದ ಬ್ರೀತಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದೆ, ಮಾತಾಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಇದಾಗ್ತಾ ಇದೆ. ಹೆಂಗಿದೆ ನೋಡಿ ಜಾಗ, ನೋಡಿ ಬಂಡೆಗಳು ಹೆಂಗೆಲ್ಲ ಏರ್ಬೇಕು. ಅಯ್ಯಪ್ಪ ಸುಸ್ತಾಗ್ತಾ ಇದೆ ಅಷ್ಟು. ಬಾ ಅಯ್ಯೋ ಹತ್ತೋದಕ್ಕೆ ನೋಡಿ ಎಲ್ಲ ಅಲ್ಲಲ್ಲಿ ಕೂತ್ಕೊಂಡು ರೆಸ್ಟ್ ತಕೊಂತ ಇದಾರೆ. ಹತ್ತಿ ಹತ್ತಿ ನಮ್ಮಪ್ಪನು ಹತ್ತಾ ಇದ್ದಾನೆ. ವಾ ಸಖತ್ ಸುಸ್ತಾಗ್ಬಿಟ್ಟಿಂದೆ ನಿಂತ್ಕೊಬಿಟ್ಟವನೆ ಹರಿಯಾಣ. ಅಣ್ಣ ಬಾ, ಯಾಕೆ ಏನಾಯ್ತು?
ಓ ನಡ ಬೇಡ ಗುರು, ಹತ್ ಬೇಡ, ಕಡ್ದು ಹತ್ತಿ ಹತ್ತಿ ಕಾಲು ಉರಿತೆ.
ಯಾಕೆ? ಹಾ ಬಾ ಬಾ, ಹತ್ತು ಹತ್ತು, ಇನ್ನೂ ಇದೆ ಇನ್ನೂ ಇದೆ, ಹತ್ತದು ಇದೆ ಅಲ್ಲ, ಇನ್ನೂ ಬೇಜಾನ್ ಐತೆ, ಬಾ ಹತ್ತಕ್ಕೆ.
ಹಾ ಬರ್ತಾ ಇದ್ದೇನೆ. ಹಾ ಹಾ ನಡಿ ನಡಿ.
ಬಾ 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 ಕೊನೆಗೆ ಆ, ನಾವು ಇನ್ನೂ ಹತ್ತಾ ಇದೀವಿ. ನನ್ ಮುಂದೆ ನೋಡಿ ಹೆಂಗಿದೆ ಅಂತ ನೋಡಿ, ಇದೆಲ್ಲ ಹತ್ಬೇಕು ನೋಡಿ, ಇಲ್ಲಿ ಹೆಂಗೆ ಇದೆ ಮೇಲೆ
ಹಾ
ಇದೆಲ್ಲ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಅಲ್ಲೂ ಒಂದು ಶಿವನ್ ದೇವಸ್ಥಾನ ಇದೆ.
ಆಯ್ತು.
ಆ ದೇವಸ್ಥಾನ ಅಂದ್ರೆ ಶಿವ ಲಿಂಗದಲ್ಲಿರುವ ಶಿವ ಆಗಿದ್ದಾರೆ. ಹಂಗೆ ಮೇಲೆ ಹತ್ಕೊಂಡು ಹೋಗ್ಬೇಕು. ಹತ್ಬೇಕು ಅಂದ್ರೆ ಅಷ್ಟು ದೂರ ಹತ್ಬೇಕು. ಹತ್ತನೇ ಹತ್ತನೇ ಸುಸ್ತಾಗ್ಬಿಡುತ್ತೆ ನೋಡಿ. ಎಲ್ಲರೂ ಹೆಂಗ್ ಹತ್ಕೊ ಹೋಗ್ತಾ ಇದಾರೆ, ಕೆಳಗಡೆ ಇಳ್ಕೊಂಡು ಹೋಗೋರು ಇಳ್ಕೊ ಹೋಗ್ತಾ ಇದಾರೆ, ಮತ್ತೆ ಮೇಲೆ ಮೇಲಿಂದ ಕೆಳಗಡೆ ಇಳ್ಕೊ ಬರ್ತಾ ಇದಾರೆ. ನೋಡಿ ಯಾವ ತರ ಇದೆ ಜಾಗ ಅಂತ. ಅಯ್ಯೋ ಬಂಡೆಗಳು ನೋಡ್ತಾ ಇದ್ರೆ ಆ ಸುಸ್ತಾಗ್ತಾ ಇದೆ, ಹೆವಿ ಹೆವಿ ಸುಸ್ತು. ಹತ್ತಿ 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 ಸಿಕ್ಕಾಪಟ್ಟನೆ ಸುಸ್ತು ಅನಿಸ್ತಾ ಇದೆ. ನೋಡಿ ಹೆಂಗಿದೆ ಜಾಗ. ಹೆಂಗ್ ಹತ್ತಾ ಇದಾರೆ. ಸ್ನ್ಯಾಕ್ಸ್ ಒಂದ್ ಕೈಯಲ್ಲಿ ಇಟ್ಕೊಂಡು ಹತ್ಕೊಂಡು ಹೆಂಗಿದೆ ಸಾರ್? ಹತ್ಬೋದಾ ಸಾರ್?
ಅಪ್ಪ
ಆಗಲ್ವಾ?
ಅಬ್ಬಾ, ಇನ್ನು ಹೆಂಗಿದೆ ನೋಡಿ ಮೇಲೆ ಹೆಂಗ್ ಹತ್ಬೇಕು ಅಂದ್ರೆ ಸ್ವಾಮಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕಷ್ಟ ಇದೆ ಗೊತ್ತಾ ಇಲ್ಲಿ ಹತ್ತೋದು, ಅಷ್ಟೊಂದು ಕಷ್ಟ ಇರುವಂಥದ್ದು. ಇಲ್ಲಿ ನೋಡಿ ಅಲ್ಲಿ ಹೆಂಗಿದೆ ನೋಡಿ, ಇನ್ನು ಇನ್ನು ಹೆಂಗೆಲ್ಲ ಹತ್ಬೇಕು ಮೇಲ್ಕೆ ನೋಡಿ. ಇಲ್ಲಿ ಇನ್ನು ಟಾಪು ಮೇಲೆ ಹತ್ತೋಗ್ಬೇಕು ಸಾಕಷ್ಟು. ಅಪ್ಪು ನನ್ನ ಹಿಂದೆ ಹೆಂಗ್ ಕಾಣಿಸ್ತದೆ, ಅಲ್ಲಿ ಹತ್ಬೇಕು. ಅದು ಮಣ್ಣಿ ಗಂಟೆ ಟಚ್ ಆಯ್ತದೇನೋ ಕಲ್ಲು. ಹೂ ದೇವ್ರಂತೂ ಕಿತ್ಕೊಂತೈತೆ ನೋಡಿ ಹೆಂಗ್ ಹತ್ಬೇಕು ಅಂತ. ಹೂ ಹೂ ಹತ್ಕೊಂಡು ಹೋಗ್ಬೇಕು ಮೇಲಕ್ಕೆ. ಹೂ ಇನ್ನು ಕೆಳಗಡೆ ಹೆಂಗ್ ಇಳಿತಾ ಇದಾರೆ ನೋಡಿ, ಎಷ್ಟು ಕಷ್ಟ ಇದೆ ಟಾಪು ಹತ್ತ ಗಂಟ ನೋಡಿ. ಎಷ್ಟು ದೂರ ಬಂದಿದೀವಿ ನೋಡಿ. ನಮ್ ಅಲ್ಲಿ ಕಾಣಿಸ್ತಾ ಇದಲ್ಲ ಹಾಟ್ ಟಾಪ್ಗೆ ಇನ್ನೂ ಏರ್ಬೇಕು, ಏರ್ತಾನೆ ಇದ್ವಿ. ಸಿಕ್ಕಾಪಟ್ಟೆ ದೂರ ಆ, ಆಗ್ತಾ ಇಲ್ಲ ನೋಡಿ. ಮಂಕಿಗಳಂತೂ ಸ್ಟಾರ್ಟು ಇಲ್ಲಿಂದ ರೋದನೆ ಕೊಡೋದಕ್ಕೆ. ಆ ಬ್ಯಾಗಲ್ಲಿ ಏನೇ ಐಟಮ್ಸ್ ಇರ್ಬೋದು ಎಲ್ಲನೂ ಕಿತ್ಕೊಳಕ್ ಇದು ಮಾಡ್ತವೆ. ಹಾಗಾಗಿ ಬಂದ್ರೆ ಒಂದು ಸ್ಟಿಕ್ಕನ್ನ ಕೈಯಲ್ಲಿ ಇಟ್ಕೊಳ್ಳಿ ಎಲ್ಲರೂ. ಆ ಬನ್ನಿ ಇನ್ನೂ ಹತ್ತಣ ಮೇಲೆ. ಸಖತ್ ಗುರು, ಹಸಿರ ಗಾಳಿಗೆ ಮರನೇ ಬಿದ್ದೋಗ್ಬಿಟ್ಟೈತೆ ನೋಡಿ, ಎಷ್ಟು ದೊಡ್ಡ ಮರ ಬಿದ್ದೋಗ್ಬಿಟ್ಟಿದೆ. ಹಾ ನೋಡಿ, ದೊಡ್ಡ ಮರ ಒಂದು ಬಿದ್ದೋಗ್ಬಿಟ್ಟಿದೆ. ಇನ್ನು ಟಾಪು ಹತ್ಬೇಕು, ಹತ್ಕೊಂಡು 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 ಹೋಗ್ತಾ ಇದ್ವಿ. ಹೊಸ ಅನಿಸ್ತಾ ಇದೆ ಇವಾಗ್ಲೇ. ಅಬ್ಬಾ ಅಯ್ಯೋ ಇಲ್ಲಿ ನೋಡಿ ಹೆಂಗಿದೆ. ಇನ್ನು ಮೇಲೆ ಮೇಲೆ ಹತ್ಬೇಕು. ಆಲ್ರೆಡಿ ನೈಂಟಿ ಪರ್ಸೆಂಟ್ ಡಮಾರ್ ಆಗ್ಬಿಟ್ಟಿದೆ ನಮ್ಮ ಬಾಡಿ ಕಂಡೀಷನು. ಬನ್ನಿ ಹತ್ತಣ ಇನ್ನು ಮೇಲ್ಕೆ. ಹತ್ಕೊಂಡು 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 ಆ ಸುಮಾರು ಮುಕ್ಕಾಲಷ್ಟು ಹತ್ಕೊಂಡ್ ಬಂದಿದೀವಿ. ನಮ್ಗೆ ನನ್ನ ನಿಮ್ಗೆ ನನ್ನ ಹಿಂದೆ ಕಾಣಿಸ್ತಿರ್ಬೋದು ಬೋರ್ಡು. ಇದು ಎರಡ್ ಕಡೆ ರೂಟ್ ಬರುತ್ತೆ, ಈ ಕಡೆ ಯಾವ ಕಡೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಇದಂತೂ ಆ ಕೆಳಗಡೆ ತಿರುವಣ್ಣಾಮಲೆಯಿಂದ ಬರುವ ದಾರಿ ಇದು. ಆ ಈ ರೈಟ್ ಸೈಡ್ ಯಾವ್ದಿದೆ, ಇದು ಯಾವ ಊರ್ಗ್ ಹೋಗುತ್ತೆ ಅಂತ ಗೊತ್ತಿಲ್ಲ ನಮ್ಗೆ ಸರಿಯಾಗಿ. ಬಟ್ ಈ ದಾರಿಯಿಂದ ಹತ್ಕೊಂಡು ಹತ್ಕೊಂಡು ಕೊನೆಗೆ ಒಂದ್ ಅಂಗಡಿ ಹತ್ರ ಬಂದಿದೀವಿ. ಇಲ್ಲಿ ಇನ್ನೂ ಮೇಲೆ ಹತ್ಬೇಕು. ಇಲ್ಲಿ ನೋಡಿದ್ರೆ ಗಂಟೆ ಇದೆ, ಬಂದವ್ರು ಬೆಲ್ ಹೊಡಿಲಿ ಅಂತ. ಆ ಇನ್ನು ಮೇಲೆ ನೋಡಿ ಎಷ್ಟು ಮೇಲೆ ಡೀಪ್ ಆಗಿ ಹತ್ಬೇಕು ನೋಡಿ. ಇಲ್ಲೊಂದು ಅಂಗಡಿ ಇದೆ. ಆ ನೋಡಿ ಇನ್ನೂ ಹತ್ಕೊಂಡ್ ಬರ್ತಾ ಇದಾರೆ ಎಲ್ಲರೂ. ನೋಡಿ ಹೆಂಗ್ ಹತ್ತಾ ಇದಾರೆ ನೋಡಿ ಎಲ್ಲರೂ. ಎಲ್ಲ ಗಂಟೆ ಗಿಂಟೆ ಹೊಡ್ಕೊಂಡು ಹತ್ಕೊಂಡ್ ಬರ್ತಾ ಇದಾರೆ ಎಲ್ಲರೂ. ಇನ್ನು ಮೇಲೆ ಹತ್ಬೇಕು, ಹೆವಿ ಇದೆ ನೋಡಿ. ಅಲ್ಲಲ್ಲಿ ಕಾಣುವ ಕಪಿ ಸೈನ್ಯ ಜಾಸ್ತಿ ಇದೆ. ನಿಮ್ ಬ್ಯಾಗು ಮತ್ತೆ ಇದನ್ನ ಹುಷಾರಾಗಿ ಇಟ್ಕೋಬೇಕು ಇಲ್ಲಿ ಬಂದ್ರೆ.
ಇನ್ನು ಸಿಕ್ಕಾಪಟ್ಟೆ ದೂರ ಇದೆ ಹತ್ತೋದು, ಸುಸ್ತಾಗ್ತಾ ಇದೆ ನೋಡಿ. ಇನ್ನು ಹೆಂಗಿದೆ ನನ್ನ ಮೇಲೆ ಅಲ್ಲೆಲ್ಲ ಕೂತಿದ್ದಾರೆ ನೋಡಿ, ಅಲ್ಲಿವರೆಗೂ ಹತ್ಬೇಕು. ಇನ್ನು ಸಾಕಷ್ಟು ಜನ ಬರ್ತಾನೆ ಇದ್ದಾರೆ. ಬನ್ನಿ, ಹೆಂಗೆಲ್ಲ ಹತ್ತಾ ಇದ್ದಾರೆ. ನೀವೇನ್ ನೋಡ್ತಾ ಇದ್ರ, ಇಲ್ಲಿಂದ ಆ ಸ್ವಲ್ಪ ಕಂಬಿಗಳು ಹಾಕಿದ್ರು ಮೊದ್ಲು, ಇವಾಗ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಆ ನೋಡಿ ಇನ್ನೂ ಎಷ್ಟು ಅಡಿಯಿಂದ ಆ ಹತ್ತಾ ಇದ್ದಾರೆ ಇನ್ನೂ. ಇಲ್ಲಿ ನೋಡಿ ನಮ್ ಕನ್ನಡದವರು ಒಬ್ರು ಸಿಕ್ಕಿದ್ದಾರೆ, ಅವರುನು ಕೂಡ ಹತ್ತಾ ಇದ್ದಾರೆ. ಅಮ್ಮ ನೋಡಿ ಎಲ್ಲರೂ ಈ ಏಜ್ ಅಲ್ಲಿ ಬಂದು ಬೆಟ್ಟ ಗುಡ್ಡ ಎಲ್ಲ ಹತ್ತಾರೆ. ಆ ಸರ್ ಎಲ್ಲಿಂದ ಸರ್? ಯಾವೂರು? ಬೆಂಗಳೂರು ಅಂದ್ರಲ್ವಾ?
ಬೆಂಗಳೂರು, ನಾವು ಬೆಂಗಳೂರಿನವರು, ಮಹದೇವಪುರ.
ಬಿ ಎಲ್ ನೋಡಿ ಇವರು ಬಿ ಎಲ್.
ಈ ಎಕ್ಸ್ ಎಂಪ್ಲಾಯಿ ನಾನು, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್, ಕಸ್ಟಮ್ಸ್ ಡಿಪಾರ್ಟ್ಮೆಂಟ್.
ನೋಡಿ ಅವ್ರು ನೋಡಿ ಹೆಂಗೆ
ಮೂರನೇ ಸರಿ ಬರ್ತಾ ಇದ್ದೀನಿ.
ನೋಡಿ ಅವ್ರು ಮೂರ್ ಸತಿ ಆಲ್ರೆಡಿ ಬಂದಿದಾರಂತೆ. ಆ ನೋಡಿ ಹೆಂಗೆ ಆ ನೋಡಿ ಏಜ್ ಆಗಿದ್ರು ಕೂಡ ಹಿಂದೆಂತ ಬೆಟ್ಟಗಳನ್ನೆಲ್ಲ ಹತ್ತಾರೆ. ಅವ್ರಿಗೆ ಗ್ರೇಟ್ ಅಂತಾನೆ ಹೇಳ್ಬೋದು. ನಾವೇ ಹತ್ತಕ್ಕೆ ಹುಸು ಹುಸು ಅಂತೀವಿ, ಅಂತ್ಯದ್ರಲ್ಲಿ ಇವರೆಲ್ಲ ಎಷ್ಟು ಚೆನ್ನಾಗಿ ನೋಡಿ ದೇವ್ರನ್ನ ಬೇಡಕ್ಕೋಸ್ಕರ ಎಷ್ಟೆಲ್ಲ ಕಷ್ಟ ಪಟ್ಕೊಂಡು ಹೋಗ್ತಾ ಇದ್ದಾರೆ.
ಮಲ್ಲಿಕಾರ್ಜುನ ದೇವರು,
ಮಲ್ಲಿಕಾರ್ಜುನ ದೇವ್ರು ನೋಡಿ, ಆ ಯಾವ ಈ ದೇವ್ರು ಮಲ್ಲಿಕಾರ್ಜುನ ದೇವ್ರು ಹಾ ಈಶ್ವರ
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ. ಹಾ ಎಷ್ಟು ನೋಡಿ ಹೆಂಗೆಲ್ಲ ಇದೆ ಜಾಗ ನೋಡಿ, ಹೆಂಗ್ ಹತ್ತಾ ಇದಾರಪ್ಪ. ಅಮ್ಮ ತುಂಬಾ ಕಷ್ಟಪಟ್ಟು ಹತ್ತಾ ಇದಾರೆ ದೇವ್ರು ನೋಡೋಕೆ. ನೋಡಿ ನೋಡಿ ಸುತ್ತ ಹೆಂಗಿದೆ ಅಂತ ಜಾಗ. ಇಲ್ಲಿ ಡೌನು, ಅಲ್ಲಿಂದ ಏರ್ಕೊಂಡು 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 ಇಲ್ಲಿ ಬಂದಿದೀವಿ ಕೊನೆಗೆ. ಇಲ್ಲಿ ನೋಡಿ ಹೆಂಗ್ ಹತ್ತಾ ಇದಾರೆ ಪಾಪ ಅವರು. ನೋಡಿ ಹೆಂಗಿದೆ ಕಷ್ಟ, ಹಿಂಗೆಲ್ಲ ಹತ್ಬೇಕು. ಇಲ್ಲಿ ಮಿಸ್ ಆದ್ರೆ ಕೆಳಗಡೆ ಬಿದ್ದೋಗೋದಂತೂ ಗ್ಯಾರಂಟಿ. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ ಎಷ್ಟು ಕಷ್ಟ ಇದೆ ಹತ್ತಕ್ಕೆ ಅಂತ. ನೋಡಿ ಎಷ್ಟು ಕಷ್ಟ ಇದೆ, ಟಫ್ ಜಾಗ ನೋಡಿ. ಅಲ್ಲಿ ನೋಡಿ ಹಿಂಗೆಲ್ಲ ಹತ್ಬೇಕು, ಎಷ್ಟು ಕಷ್ಟ ಇದೆ ಜಾಗ ಅಂತ ನೋಡಿ.
அவர்தான் கையை பிடிச்சி இழுத்துன்னு போறாரு.
ಎಷ್ಟು ಟಫ್ ಜಾಗ ನೋಡಿ.
ஏதோ சொன்னவங்களுக்கு ஏதோ பதில் சொல்றாரு பாருங்க, கேளுங்க.
ನೋಡಿ ಎಲ್ಲ ಇಳ್ಕೊಂಡ್ ಬರ್ತಾ ಇದಾರೆ, ನಾವು ಹತ್ತುತ್ತಾ ಇದೀವಿ. ಇನ್ನು ಟಾಪಲ್ಲಿ ನೋಡಿ ಹಿಂಗೆಲ್ಲ ಇದೆ, ಹಿಂಗೆಲ್ಲ ಹತ್ಬೇಕು. ನೋಡಿ ಕಂಬಿ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಅಲ್ಲಿಂದ ಕಂಬಿ ಎಲ್ಲ ಮುರಿದೋಗಿದೆ. ಇಲ್ಲಿಂದ ಊರು ನೋಡಿ ಹೆಂಗಿದೆ ಕಾಣಿಸ್ತಾ ಇದೆ, ಚೆನ್ನಾಗಿ ಸೂಪರ್ ಕಾಣಿಸ್ತಾ ಇದೆ.
ಉಫ್, ಇಲ್ಲಿಂದ ಕಂಬಿ ಸ್ಟಾರ್ಟ್ ಆಗ್ತಾ ಇದೆ. ಈ ಕಂಬಿನ ಇಟ್ಕೊಂಡು ನಿಧಾನವಾಗಿ ಹತ್ಬೇಕು. ಆ ಫುಲ್ ಮಳೆ ಇರೋದು, ಮಳೆ ಉದಿರೋದ್ರಿಂದ ನಿನ್ನೆ ಫುಲ್ಲು ಎಲ್ಲ ಜಾರ್ತಾ ಇದೆ. ಆ ಅದಕ್ಕೆ ಕಂಬಿ ಸಪೋರ್ಟ್ ಇದೆ ಇಲ್ಲಿಂದ. ನೋಡಿ, ಕಂಬಿ ಹಿಡ್ಕೊಂಡು ಹತ್ಬೇಕು. ಟೈಗರ್ ನೋಡಿ ಹೆಂಗಿದೆ ಅಂತ ನೋಡ್ತಾ ಇದ್ರೇನೆ ಭಯ ಆಗುತ್ತೆ, ಆ ಎಲ್ಲಿ ಬಂದು ಅಟ್ಯಾಕ್ ಮಾಡ್ಬಿಟ್ಟವು ಅಂತ. ಹಂಗೆ ಹತ್ಬೇಕು, ಹತ್ತಾನೆ ಇರ್ಬೇಕು. ಇನ್ನು ಇನ್ನು ಸಾಕಷ್ಟು ದೂರ ಹತ್ತದಿದೆ. ನೋಡಿ, ಕಂಬಿ ಒಂದ್ ಸ್ವಲ್ಪ ದೂರ ಇದ್ದಿದ್ದು ಇಲ್ಲಿಗೆ ಲಾಸ್ಟು ಕಂಬಿ. ನೋಡಿ, ಅಮ್ಮ ಹತ್ತಿ ಹತ್ತಿ ಸುಸ್ತಾಗ್ಬಿಟ್ಟಿದ್ದಾರೆ ಪಾಪ. ಎಷ್ಟು ಇನ್ನು ಎಷ್ಟು ಹತ್ತದಿದೆ ಅಂದ್ರೆ, ನಾವು ಅವರು ಎಲ್ಲ ನಿಧಾನವಾಗಿ ಹತ್ತಾ ಇದೀವಿ. ಪಾಪ ಅವ್ರು ಕನ್ನಡದವರು ಬೇರೆ, ಹೆಂಗ್ ಬಿಟ್ಟು ಹೋಗೋದು, ಜೊತೆಗೆ ಹೋಗ್ತಾ ಇದೀವಿ ನಾವೆಲ್ಲರೂ. ಆ ನೋಡಿ ಹೆಂಗಿದೆ ಇಲ್ಲಿಂದ ವ್ಯೂ ಹೆಂಗಿದೆ ನೋಡಿ, ಸಖತ್ತಾಗಿದೆ.